ಇವತ್ತ ಸಿದ್ದೇಶ್ವರ ಮಹಾಸ್ವಾಮಿಗಳು, ಗುರುದೇವ ಮಹಾಸ್ವಾಮಿಗಳು, ಗುರುದೇವ ಸಿದ್ದೇಶ್ವರರು ಕೂಡ ಒಬ್ಬ ಶ್ರೇಷ್ಠ ಮಹಾನ್ ತಪಸ್ವಿ ಆಗ್ಯಾರಂತಂದ್ರ, ಒಬ್ಬ ಮಹಾತ್ಮರಾಗ್ಯಾರಂತಂದ್ರ ಅದು ಯಾರ ಕರುಣೆ, ಯಾರ ಸಹವಾಸ, ಯಾರ ಸಂಘ ಅಂತಂದ್ರ ಗುರು ಬ್ರಹ್ಮಾನಂದ ಶಿವಯೋಗಿಗಳ ಸಂಘದಿಂದ, ಗುರು ಬ್ರಹ್ಮಾನಂದ ಮಹಾಸ್ವಾಮಿಗಳ ಸಹವಾಸದಿಂದ, ಅವರ ಸಾಮೀಪ್ಯದಿಂದ ಸಿದ್ದೇಶ್ವರ ಮಹಾಸ್ವಾಮಿಗಳು ಒಬ್ಬ ಮಹಾನ್ ತಪಸ್ವಿಯಾಗಿ ಹೊರಗೆ ಬಂದರು. ಬ್ರಹ್ಮಾನಂದ ಶಿವಯೋಗಿಗಳು ಅವರು ಒಬ್ರು ಶಿಕ್ಷಕರು, ಸಾಲಿ ಮಾಸ್ತರು. ಆದ್ರ ಸಹವಾಸ ಯಾರ್ದು ಮಾಡಿದ್ರಿ? ಸಹವಾಸ ಯಾರ್ದು ಮಾಡಿದ್ರು? ಜಗದ್ಗುರು ಗದುಗಿನ ಶಿವಾನಂದ ಮಹಾಸ್ವಾಮಿಗಳ ಸೇವಾ ಮಾಡಿದ್ರು, ಅವರ ಸಾಮೀಪ್ಯದಲ್ಲಿದ್ದರು, ಅವರ ಸಂಘದಲ್ಲಿದ್ದರು. ಇದ್ದು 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 ಏನಾಯಿತು ಅಂತಂದ್ರ, ಅದಕ್ಕ ಮೊನ್ನೆ ಯಾರೋ ನಾನು ಹೇಳಿರ್ಬೇಕು ನೋಡ್ರಿ, ಗುರು ತನ್ನಂಗ ಮಾಡ್ಕೋತಾನ ತಾವು, ಬೇರೆ ಯಾರಂಗೂ ಮಾಡಂಗಿಲ್ಲ. ಮಹಾಸ್ವಾಮಿಗಳ ಸೇವೆಯನ್ನು ಮಾಡಿ, ಅವರ ಸಾಮೀಪ್ಯದಲ್ಲಿದ್ದು, ಅವರ ಶಿಷ್ಯತ್ವವನ್ನು ವಹಿಸಿ, ಅವರ ಸಂಘವನ್ನು ಮಾಡಿ ಈ ಭಾಗದೊಳಗ ದೊಡ್ಡ ಮಹಾನ್ ತಪಸ್ವಿಯಾದರು. ಅವ್ರು ಯಾರು ಅಂತಂದ್ರ ಗುರು ಬ್ರಹ್ಮಾನಂದ ಶಿವಯೋಗಿಗಳು. ಅವರ ಸೇವೆಯನ್ನು ಮಾಡಿರ್ತಕ್ಕಂಥವರು ಸದ್ಗುರು ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳು. ನಾನು ನಿನ್ನೆ ಹೇಳಿನಲ್ಲ, ಸಿದ್ದೇಶ್ವರ ಮಹಾಸ್ವಾಮಿಗಳ ಪರಿಚಯವನ್ನ ಈಗ ಎಬ್ಬಿಸಿ ಇಲ್ಲಿ ಯಾರನ್ನಾರ ನಿಂದ್ರಿಸಿದ್ರ ಅಟ್ಟು ಎಲ್ಲ ಚರಿತ್ರೆಯನ್ನು ನೀವು ಹೇಳ್ತೀರಿ, ಆದ್ರೆ ನಮಗೆ ಹೇಳಕ್ ಬರಂಗಿಲ್ಲ. ನೀವು ಅವ್ರ ಜೊತೆ ಇದ್ದವರು, ನೀವು ಅವ್ರನ್ನ ಕಂಡವರು, ಅವ್ರ ಜೊತೆ ಮಾತಾಡಿದವರು, ಅವ್ರ ಜೊತೆ ಊಟ ಮಾಡಿದವರು, ಅವ್ರ ಜೊತೆ ನೀವೆಲ್ಲ ಅಡ್ಡಾಡಿದವರು. ನಾವು ಓದಿ ಹೇಳೋರಟ್ಟ ಅದನ್ನು, ಆದ್ರೆ ನೀವು ಅವರ ಸಹವಾಸದಲ್ಲಿದ್ದವರು. ಒಂದು ಮಾತು, ಈ ಭಾಗದೊಳಗ ಗುರು ಬ್ರಹ್ಮಾನಂದ ಶಿವಯೋಗಿಗಳ ಸಾಮೀಪ್ಯದೊಳಗೆ ಯಾರಿದ್ರಲ್ಲ ಅವರೆಲ್ಲರೂ ಮುಕ್ತರೇ, ಮುಕ್ತರಾಗಿಯೇ ಹೋಗಿದ್ದಾರೆ. ಅವರೆಲ್ಲರೂ ಮುಕ್ತರು, ಅವರೆಲ್ಲರೂ ಮಹಾತ್ಮ ಸ್ವರೂಪದವರು. ಅದರ ಜೊತೆಗೆ ಗುರುಸಿದ್ದೇಶ್ವರ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಸಾಮೀಪ್ಯದನ್ನು ವಹಿಸಿ, ಶಿಷ್ಯತ್ವವನ್ನು ವಹಿಸಿ ಅವ್ರ ಜೊತೆ ಯಾರಿದ್ರಲ್ಲ ಅವರು ಎಲ್ಲರೂ ಮುಕ್ತರೇ, ಅವರು ಎಲ್ಲರೂ ಮುಕ್ತರೇ. ಆ ರೀತಿಯೊಳಗ ಮಹಾನ್ ತಪಸ್ವಿಗಳು. ಅವ್ರ ಊರ ಈ ಯಾವ ಊರು ಅನ್ನೋದನ್ನ ಹೇಳುವ ಅವಶ್ಯಕತೆನೇ ಇಲ್ಲ, ನಿಮಗೆಲ್ಲರಿಗೂ ಗೊತ್ತದು, ಹೌದಿಲ್ರಿ? ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ಜನ್ಮಸ್ಥಳ ಅಂತಂದ್ರೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿರ್ತಕ್ಕಂಥ ಬೀರವಳ್ಳಿ ಅಂತಕ್ಕಂಥ ಗ್ರಾಮ. ಬೀರವಳ್ಳಿ ಅಂತಕ್ಕಂಥ ಗ್ರಾಮ ಎಂತಹ ಪುಣ್ಯ ಗ್ರಾಮ. ಅಲ್ಲಿಬ್ಬರು ದಂಪತಿಗಳು, ಅವರ ಗರ್ಭದಲ್ಲಿ ಜನಿಸಿರ್ತಕ್ಕಂಥವ್ರು. ಅವ್ರೇನ್ಪಾ ಅಂತಂದ್ರೆ ಬಹಳ ದೊಡ್ಡ ಶಿಕ್ಷಣ ಪ್ರೇಮಿಗಳಾಗಿ ಬೆಳೀತಾರೆ ಮುಂದೆ, ಬಹಳ ದೊಡ್ಡ ಶಿಕ್ಷಣ ಪ್ರೇಮಿಗಳಾಗಿ ಬೆಳೀತಾರೆ. ಈಗ ಎಲ್ಲೆಲ್ಲಿ ಮಠ ಅದಾವ, ಬ್ರಹ್ಮಾನಂದ ಶಿವಯೋಗಿಗಳ ಶಾಖಾ ಮಠ ಎಲ್ಲೆಲ್ಲಿ ಅದಾವ ನೋಡ್ರಿ, ಅಲ್ಲೆಲ್ಲ ಶಿಕ್ಷಣ ಸಂಸ್ಥೆಗಳದಾರ ನೋಡ್ರಿ, ಅದಾವ ನೋಡ್ರಿ. ಗುರುಗಳಂತಂದ್ರ ಇಂಥವ್ರಿಗಂತಾರ. ಎರಡೂ ರೀತಿ ನೋಡ್ರಿ. ಏನಂತಂದ್ರ ತಾವು ಗುರುಗಳು ಭಕ್ತರಿಗೆ ಶಾಸ್ತ್ರ ಪುರಾಣ ಪ್ರವಚನಗಳನ್ನು ಹೇಳಿ ಉದ್ಧಾರ ಮಾಡ್ತಾರ, ತತ್ವಜ್ಞಾನವನ್ನು ಹೇಳ್ತಾರ. ಈ ಕಡೆ ಶಿಕ್ಷಣವನ್ನು ಕಲಿಸ್ತಾರ ಮಕ್ಕಳಿಗೆ, ಸಂಸ್ಥೆಗಳನ್ನು ನಿರ್ಮಾಣ ಮಾಡಿ. ಆ ರೀತಿಯೊಳಗ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಅವರು ಏನಪ್ಪಾ ಅಂತಂದ್ರೆ ಮಹಾನ್ ತಪಸ್ವಿಗಳು. ಒಂದ್ಸಾರಿ ನಮ್ಮ ಸಾತಪ್ಪ ಬಿರ್ಡಿ ಅಂತ ತಿಳ್ಕೊಂಡು ಅವ್ರ ಮನೆಗೆ ಪಾದಪೂಜೆಗೆ ಪಾದಪೂಜೆಗೆ ಹೇಳಿದ್ರು ಅವರು. ಬಹುತೇಕ ತೀರ್ದಾಳದವ್ರು ಅಂತ ಬರೆದಿದ್ದಾರಲ್ಲಿ, ಸಾತಪ್ಪ ಬಿರ್ಡಿ ಅವ್ರಂತ ತಿಳ್ಕೊಂಡು ದೊಡ್ಡ ಶ್ರೀಮಂತರು. ಪೂಜ್ಯ ಅಪ್ಪಾಜಿ ಅವ್ರ ತೆಗ್ ಬಂದ, ಅಪ್ಪಾರ ನಮ್ಮ ಮನೆಗೆ ಪಾದ ಹಾಕ್ಬೇಕ್ರಿ ಅಪ್ಪ, ನಮ್ಮ ಮನೆಗೆ ಪಾದ ಪೂಜೆಗೆ ಬರ್ಬೇಕ್ರಿ ಅಪ್ಪ, ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕ್ರಿ ಅಪ್ಪ ಅಂತ ತಿಳ್ಕೊಂಡ ಅವರು ಸಾತಪ್ಪನವ್ರು ಬಂದ ಅಪ್ಪ ಅವ್ರನ್ನ ಕೇಳ್ಕೊಂಡಾಗ, ಸಿದ್ದೇಶ್ವರಪ್ಪ ಅವ್ರನ್ನ ಕೇಳ್ಕೊಂಡಾಗ, ಆಯ್ತಪ್ಪ ಬರ್ತೇನಂತಂದ್ರು. ಇವ ಮಹಾತ್ಮರ ಪಾದವನ್ನ ಹಾಕಿಸ್ಬೇಕು ಮಣಿಯೊಳಗೆ, ಪ್ರತಿಯೊಬ್ಬರು ಮಹಾತ್ಮರನ್ನು ಕರ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ಆ ಪಾದದಲ್ಲಿ ಬಹಳ ದೊಡ್ಡ ಶಕ್ತಿ ಇರ್ತದೆ, ಬಹಳ ದೊಡ್ಡ ಶಕ್ತಿ ಇರ್ತದೆ. ಮಹಾತ್ಮರನ್ನು ಕರ್ಕೊಂಡು ಹೋಗ್ಬೇಕಂತ ಇಲ್ಲಿ ಬಂದಾಗ ಕಾರ್ಗಡೆದಾಗ ಹೋಗೊಂಡ್ರಿ ಅಪ್ಪ ಅಂತ ತಿಳ್ಕೊಂಡು ಒಂದಿನ ಡೇಟ್ ಫಿಕ್ಸ್ ಮಾಡಿ ಮಹಾತ್ಮರ ಸ್ನಾನ ಪೂಜಾ ಪ್ರಸಾದದ ವ್ಯವಸ್ಥೆಯನ್ನೆಲ್ಲ ಮಾಡ್ಬೇಕಂತೇಳಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಅವರು ಸಿದ್ದೇಶ್ವರಪ್ಪ ಅವ್ರು ಅಂದ್ರಂತ, ಏನಂದ್ರಂತಂದ್ರ, ಇಲ್ಲಪ್ಪ ಮತ್ತ ಪ್ರಸಾದಕ್ಕೆ ಹೋಗೋಕ್ಕಿಂತ ಮೊದಲ ಇಲ್ಲಿ ಮಠಕ್ಕಟ್ಟು ಹೋಗಿ ಬರೋನು, ದರ್ಶನ ಮಾಡ್ಕೊಂಡು ಬರೋನು, ಅಪ್ಪ ಅವ್ರದ್ದು ಗುಡಿಗಟ್ಟು ಹೋಗಿ ಬರೋನು ಅಂತ ತಿಳ್ಕೊಂಡು ಅಲ್ಲೇ ಹಾದ್ಯಾಗ ಹೋಗುವಾಗ ಐತಲ್ಲ ನಿಮ್ಗೆ ಗೊತ್ತದ, ಅಲ್ಲಿ ಮಠಕ್ಕೆ ಹೋದ್ರಂತ. ಅಲ್ಲಿ ಹೋಗಿ ಗದ್ದುಗೆ ದರ್ಶನ ಮಾಡ್ಬೇಕಂತ ಹೋಗ್ಬಿಡ್ದ. ಅಲ್ಲೇನಾಗಿತ್ತು ಅಂತಂದ್ರ ಅದು ಹೊರಗಿಂದ ಕೀಲಿ ಹಾಕಿ ಆ ಕೀಲಿ ತಗೊಂಡ ಅವ ಎಲ್ಲೋ ಪ್ಯಾಟ್ಯಾಗ ಹೋಗಿದ್ದಂತ್ರಿ, ಪೂಜಾ ಮಾಡವ ಅಲ್ಲಿರ್ತಕ್ಕಂಥ ಕೀಲಿ ತಗೊಂಡು ಎಲ್ಲೋ ಹೊರಗಡೆ ಹೋಗಿದ್ದ. ಬ್ರಹ್ಮಾನಂದ ಶಿವಯೋಗಿಗಳ ಗದ್ದಿಗೆ ದರ್ಶನ ಮಾಡ್ಬೇಕಂತ ಇವ್ರು ಹೋಗಿದ್ರು, ಕೀಲಿರ್ಲಿಲ್ಲ. ಆ ಅಪ್ಪಗಳು ಸಿದ್ದೇಶ್ವರ ಅಪ್ಪಗಳು ಅಲ್ಲಿ ನಿಂತರು. ಗುರು ಸಿದ್ದೇ ನಮ್ಮ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಹುಡುಗನ್ ಕರೆದೇ, ಅಲ್ಲಿ ಕೀಲಿ ಹೋದಾರ ನೋಡು, ಅಪ್ಪಗಳು ಬಂದಾರ, ಕೀಲಿ ತಗೊಂಡು ಬಾ, ಪಟ್ನ ಓಡು, ಅರ್ಜೆಂಟ್ ತಗೊಂಡು ಬಾ ಅಂತ ತಿಳ್ಕೊಂಡು ಅವ್ರ ಆ ಕಡೆ ಹೇಳಾಕತ್ತಿದ್ರು. ಆ ಸಿದ್ದೇಶ್ವರಪ್ಪಗಳು ಬಡ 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 ಎಲ್ಲಿ ಹೊಂಟ್ರಂತಾರೆ, ಗುಡಿ ಕಡೆ ಹೊಂಟ್ರು. ಗದ್ದಿಗೆ ದರ್ಶನ ಮಾಡೇ ಬರ್ಬೇಕಂತ ತಿಳ್ಕೊಂಡು ಬಡ ಬಡ ಹೊಂಟ್ರು. ಹೋಗೋದ್ರೊಳಗ ಇವ ಸಾವ್ಕಾರ ಆ ಕೀಲಿ ಕಡೆನ ನೋಡ್ತಿದ್ದ, ಬಾಗಲ್ ಕಡೆ ನೋಡ್ತಿದ್ದ. ಹೋಗ್ತಾ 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 ಅದು ಏನೋ ಗೊತ್ತಿಲ್ಲ, ಏನ್ ಕೀಲಿ ಹಾಕಿದ್ರು ನೋಡ್ರಿ, ದೊಡ್ಡದ ಕೀಲಿ, ಅದು ತಂತಾನ ದಡಲ್ಲಂತ ಉಚ್ಚಿ ಬಿಟ್ಟಿತಂತ. ಕೀಲಿ ತಂತಾನ ದಡಲ್ಲಂತ ಉಚ್ಚಿ ಬಿಟ್ಟಿತಂತ. ಇವತ್ತು ನಾನು ಅಪ್ಪ ಅವ್ರ ದರ್ಶನ ಮಾಡ್ಲೇಬೇಕಂತಕ್ಕಂಥ ಉತ್ಸುಕತೆಯಿಂದ ಸಿದ್ದೇಶ್ವರ ಮಹಾಸ್ವಾಮಿಗಳು ಬರುವಾಗ ತಂತಾನ ಕೀಲಿ ದಡಲ್ಲಂತ ಉಚ್ಚಿ ಬಿತ್ತು. ಆ ಉಚ್ಚಿ ಕೀಲಿ ಹಿಂಗ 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 ಅಳಿಗಾಡಕೈತಂತ. ಅದನ್ನ ಇಲ್ಲಿರ್ತಕ್ಕಂಥ ಸಾವುಕಾರ ನೋಡಿದ್ರಂತವ್ರು, ಅರೇ ಅರೆ, ಈಗ ನಾ ನೋಡೇನಿ ಕೀಲಿ ಹಾಕ್ಯದ, ಹಾಕಿದ ಕೀಲಿ ನೋಡೇನಿ, ನಾನ ಕೀಲಿ ತರ ಕೇಳಿನಿ, ಈಗ ವಾಪಸ್ ನೋಡ್ಕೊಡ್ದ ಕೀಲಿ ತೆರೆದದ, ಇದು ಹೆಂಗ ಅಂತ ತಿಳ್ಕೊಂಡು ಓಡಿ ಬಂದು ಅಪ್ಪಗಳು ನಿಂದಿರ್ಸಿ, ಅಪ್ಪಾರ ಕೀಲಿ ಹಾಕಿತ್ತಲ್ರಿ ಅದು. ಅವ್ರ ಇಲ್ಲ ತೆರೆದಿತ್ತದು, ಕೀಲಿ ಹಾಕಿಲ್ಲ ಅವರು, ಹಂಗ ಹಿಂಗ ಅದಕ್ಕೆ ಸಿಗಿಸಿ ಹೋಗ್ಯಾರ, ಕೀಲಿ ಹಾಕಿಲ್ಲ. ಇಲ್ರಿ ನಾ ಕಣ್ಣಾರೆ ನೋಡೇನದನ್ನ, ಕೀಲಿ ಹಾಕಿದ್ದ ಇತ್ತು. ಇಲ್ಲೋ ನೀ ಹಂಗ ಏನಾರ ತಿಳ್ಕೊಬೇಡ, ಕೀಲಿ ಹಾಕಿಲ್ಲ ಬಾ ಅಂತ ತಿಳ್ಕೊಂಡು ಒತ್ತಾಕಿ ಅವ್ನ ಕರ್ಕೊಂಡು ಹೋಗ್ಬಿಟ್ರಂತ. ಅಂದ್ರ ನಾ ಪವಾಡ ಅನ್ನೋದು ಗೊತ್ತಾಗಬಾರ್ದು ಜನರಿಗೆ ಅಂತ ಮಹಾನ್ ತಪಸ್ವಿಗಳು ಕೀಲಿ ತೆರೆದ ಬಾಗಿಲು ತೆರೆದ ಒಳಗೆ ಹೋಗಿ ಗದ್ದುಗೆಗೆ ದರ್ಶನ ಮಾಡಿ ಎಲ್ಲಿಗಂತಂದ್ರ ಅವರ ಪ್ರಸಾದಕ್ಕೆ ಹೋದ್ರಂತ ಪರಮ ಪೂಜ್ಯ ಅಪ್ಪಾಜಿಯವರು. ಆ ರೀತಿಯೊಳಗೇನಪ್ಪ ಅಂತಂದ್ರೆ ಒಂದ್ಸಾರಿ ಪರಮಾನಂದವಾಡಿ ಅಶೋಕ್ ಅಂತ ತಿಳ್ಕೊಂಡು ಅವರು ಪರಮಾನಂದ ವಾಡ್ಯಾಗ ಇದ್ರಂತ. ಅಪ್ಪಗಳು ಕಾರ್ ತಗೊಂಡು ಮಿರಜ್ ಹೊಂಟಿದ್ರಂತೆ. ಅದಕ್ಕೋ ಸಿದ್ದೇಶ್ವರ ಅಪ್ಪಗಳು ಕಾರ್ ತಗೊಂಡು ಮಿರಜ್ ಹೊಂಟಿದ್ರಂತ. ಮಿರಜ್ಗೆ ಹೋಗುವಾಗ ಆ ಅಶೋಕಗೆ ಫೋನ್ ಮಾಡಿದ್ರಂತ. ಅಶೋಕಗೆ ಫೋನ್ ಮಾಡಿದ್ರಂತ, ಅಲೋ ಮತ್ತೆ ನೀ ಅಲ್ಲೇ ಕ್ರಾಸಿಗೆ ಬಂದು ನಿಂದರು, ನಾಟ ಮಿರಜ್ಗೆ ಹೋಗುದದ, ನೀನು ಬರಕೆತ. ಆಯ್ತ್ರಿ ಅಪ್ಪ ನಾ ಬರ್ತೇನ್ರಿ ತಯಾರಾಗೆ, ಮತ್ತೆ ನೀವು ಬರ್ರಿ ಅಂತ ತಿಳ್ಕೊಂಡು ಅವ ಹೇಳ್ದ. ಅವ ಮುಂಜಾನೆ ಎದ್ದು ಕೂಡಲೇ ಪರಮಾಣು ಒಂದು ಅಡಿ ಅಶೋಕ್ ಉತ್ನಾಳ್ ಅಂತ ಹೇಳಿ, ಅಶೋಕ್ ಉತ್ನಾಳ್ ಅಂತೇಳಿ ಅವರು ಮುಂಜಾನೆ ಎದ್ದು ಕೂಡಲೇ ಸ್ವಲ್ಪ ಯೋಗಾಸನ, ಸ್ವಲ್ಪ ಪ್ರಾಣಾಯಾಮ ಮತ್ತೊಂದಿಷ್ಟು ಮಾಡಿ ಹೋಗ್ತಕ್ಕಂಥದ್ದು. ಆಗೇನಪ್ಪ ಅಂತಂದ್ರೆ ಎಂಟು ಗಂಟೆಗೆ ಎಲ್ಲ ಅವ್ರು ಮುಗಿಸ್ಕೊಂಡ ಹೋಗಿ ಕ್ರಾಸಿಗೆ ನಿಂತರು. ಇವ್ರ ಕಾರ್ಗಡೆ ಏನಪ್ಪಾ ಅಂತಂದ್ರೆ ಅಲ್ಲಿ ಬಡ ಬಡ ಅಪ್ಪಗಳು ಆದರು. ಅವರು ಸೂರ್ಯ ನಮಸ್ಕಾರ ಮಾಡಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗಿ ನಿಂತಿದ್ರು. ಅಪ್ಪಗಳು ಕಾರ್ಗಡೆ ನಿಂದ್ರಿಸಿದ್ರು. ಬಾ ಕೂಡ್ರತ್ತೇಳಿ ಅವ್ನು ಕೂಡಿಸ್ಕೊಂಡು ಗಾಡಿ ಹೊಡಕಿತ್ತ ಮೊದಲು ಫಸ್ಟ್ ಮಾತು ಸಿದ್ದೇಶ್ವರ ಅಪ್ಪಗಳು ಅವನು ಫಸ್ಟ್ ಮಾತಾಡಿಸಿದ ಮಾತೇನಂತಂದ್ರ, ನೋಡಪ್ಪ ಪ್ರಾಣಾಯಾಮ ಮಾಡುವಾಗ ಹೆಂಗೆ ಮಾಡ್ಬೇಕಂದ್ರ ಅದರದ ಪ್ರಕ್ರಿಯೆಗಳೇನದಾವಲ್ಲ ಅದನ್ನೆಲ್ಲ ಹೇಳಿದ್ರಂತ. ನೀನು ಈಚೆ ಕಡೆ ಹಿಂಗೆ ಕೈ ಇಟ್ಟಿದ್ದಿ ಹಂಗೆ ಇಡಬಾರ್ದು, ಅದನ್ನು ಅದನ್ನು ಹಿಂಗೆ ಇಡ್ಬೇಕಂದ್ರಂತ. ಆನಂತರ ಸೂರ್ಯ ನಮಸ್ಕಾರ ಏನು ಮಾಡಿದಿಲ್ಲ, ಸೂರ್ಯ ನಮಸ್ಕಾರ ಮಾಡುವಾಗ ಕೈ ಹಿಂಗಿರ್ಬೇಕು, ಕಾಲು ಹಿಂಗೆ ಒಂಟಗಲ್ಲಿ ಇರ್ಬೇಕು, ಹಂಗೆ ನಿತ್ರ ಆಕತ್ತೇನದಂತ ತಿಳ್ಕೊಂಡ ಇವ್ರು ಕೇಳಾಕತ್ತಿದ್ರಂತ. ಅವ್ರು ಅಶೋಕ್ ಅಂದ್ರಂತ, ಈ ಇವ್ರು ಅಗಾವ್ ಬಂದು ನಾನು ನೋಡ್ಯಾರೋ, ಆ ಡ್ರೈವರ್ ನೀವು ಎಲ್ಲಿಂದ ಬಂದಿರಿ? ಈಗ ನಾವು ಮಠದಿಂದ ಬಂದೀವಿ, ಸೀದಾ ಇಲ್ಲಿಗೆ ಬಂದಿರಿ, ಇಲ್ಲಿಗೆ ಬಂದೀವಿ. ಅವಂದಂತ ಮತ್ತೆ ನಾ ಅಲ್ಲೆಲ್ಲ ಹಿಂಗೆ ಮಾಡಿದ್ದು ಹಿಂಗೆ ಮಾಡಿದ್ದು ನಿಮ್ಗೆ ಹೆಂಗೆ ಗೊತ್ತಿರಿಯಪ್ಪ? ಏ ಅವೆಲ್ಲ ಎಲ್ಲರಿಗೂ ಗೊತ್ತಿರ್ತಾವ ನಡೆಯತ್ತಮ್ಮ ಅಂತ ತಿಳ್ಕೊಂಡು ಮತ್ತೆ ಅದನ್ನು ಮರಿಸಿಬಿಟ್ರಂತ. ಕಾರಣ ಏನು ಅಂತಂದ್ರ ಮಹಾನ್ ತಪಸ್ವಿಗಳಿಗೆ ಎಲ್ಲವೂ ವೇದ್ಯ, ಅದು ದೂರಿದ್ರೂ ಇಲ್ಲೇ ಅವ್ರಿಗೆ ಕಂಡಂಗೆ ಆಗ್ತಿರ್ತದೆ. ಆ ರೀತಿಯೊಳಗೆ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಮಹಾನ್ ತಪಸ್ವಿಗಳು, ಮಹಾನ್ ಶಕ್ತಿವಂತರು. ನಿಮ್ಗೆ ಹೇಳ್ತೇನೆ ರೀ, ಬ್ರಹ್ಮಾನಂದ ಮಹಾಶಿವಯೋಗಿಗಳು ಅವ್ರ ಜೊತೆಗೆ ಸಿದ್ದೇಶ್ವರ ಮಹಾ ಶಿವಯೋಗಿಗಳು, ಅವರಿಬ್ಬರ ಕರುಣೆಯ ಕಂದ ಅಂತಂದ್ರ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರಿಬ್ಬರ ತಪೋಬಲ, ಅವರಿಬ್ಬರ ತಪಸ್ಸಿನ ಶಕ್ತಿ ಈಗ ಎಲ್ಲದ ಅಂತಂದ್ರ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಹೃದಯದಲ್ಲಿ ತುಂಬ್ಯದ ಅದು. ಅದನ್ನು ನಾವು ಹೆಂಗಂತಂದ್ರೆ ಬಹಳ ವಿನಯದಿಂದ ನಾವು ಬಳಸ್ಕೋಬೇಕು. ಅವರ ಆಶೀರ್ವಾದ ಒಮ್ಮೆ ಮಾಡಿದ್ರು ಅಂತಂದ್ರೆ ಯಾವುದಕ್ಕೂ ತೊಂದರೆ ಆಗೋದಿಲ್ಲ, ಯಾವುದಕ್ಕೂ ತೊಂದರೆ ಆಗೋದಿಲ್ಲ. ಸಿದ್ದೇಶ್ವರ ಮಹಾಸ್ವಾಮಿಗಳು ಮಕ್ಕಳಿಲ್ದವ್ರಿಗೆ ಯಾರಿಗೋ ಶಂಕರಯ್ಯ ಅಂತ ತಿಳ್ಕೊಂಡು ಅವ್ರಿಗೆ ಮಕ್ಕಳಿದ್ದಿದ್ದಿಲ್ಲ. ಮದುವೆಯಾಗಿ ಹತ್ತು ವರ್ಷ ಆಗಿತ್ತು, ಮಕ್ಕಳಿರ್ಲಿಲ್ಲ. ಮತ್ತೆ ಬಂದವರು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತನ್ನಾಗ ಅಂದು ಅನ್ನುವಾಗ ಅಲ್ಲಿದ್ದವರು ಇಲ್ಲ, ಮತ್ತು ನೀವು ಅಪ್ಪ ಅವ್ರ ತಕ್ಕ ಹೋಗ್ರಿ ಸಿದ್ದೇಶ್ವರಪ್ಪ ಅವ್ರ ತಕ್ಕ ಅಂತಂದಾಗ ಶಂಕರಯ್ಯನವ್ರ ಹೆಂಡತಿ ಬಂದ ಅಪ್ಪ ಅವ್ರ ತಕ್ಕ ಕುಂತ, ಯಪ್ಪ ನನಗೆ ಹತ್ತು ಹನ್ನೆರಡು ವರ್ಷ ಆಯ್ತು ರೀ, ಮಕ್ಕಳನ್ನಾಗಿಲ್ರಿಪ್ಪ, ಒಂದು ಪಟ್ಟಾಗ್ಯದ ಅಂತಂದಾಗ ದವಾಖಾನಿಗಿದು ತೋರ್ಸಿರೇನುವ? ಹ್ಞೂನ್ರಿಪ್ಪ, ದವಾಖಾನಿಗೆ ಹೋಗಿವ್ರಿಪ್ಪ. ಚೆಕ್ ಮಾಡ್ಸಿರಿ? ಹ್ಞೂನ್ರಿಪ್ಪ. ಮತ್ತೆ ಏನಂದರು ಅವರು? ಇಲ್ಲ ತಂಗಿ, ನಿನಗೆ ಮಕ್ಕಳು ಆಗಂಗೆ ಇಲ್ವಾ ಅಂತ ಹೇಳ್ಯಾರ್ರಿ ಅಪ್ಪ. ಸಿದ್ದೇಶ್ವರಪ್ಪಗಳು ಅಂದ್ರಂತ, ಹಂಗೆ ಹೇಳಿದ್ರು ಅವರು, ಮಕ್ಕಳಾಗಂಗಿಲ್ಲ ಅಂತ ಹೆಂಗೆ ಹೇಳಿದ್ರು? ಹಂಗಾಗಕ್ ಬರಂಗಿಲ್ವಾ ಅದು, ಮಕ್ಕಳಾಗತ್ತಾವ ನಿನಗ. ಯಾರು ಹೇಳಿದ್ರು ನಿನಗ? ನೀ ಏನ್ ಚಿಂತೆ ಮಾಡಬೇಡ, ನೀ ಅಪ್ಪನ ಧ್ಯಾನ ಮಾಡಿಬಿಡು, ಬ್ರಹ್ಮಾನಂದ ಶಿವಯೋಗಿಗಳ ಧ್ಯಾನ ಮಾಡ್ತಾಯಿ, ಒಂದ್ ವರ್ಷದಾಗ ನಿನಗೆ ಮಕ್ಕಳಾಗತ್ತಾವಿವ, ಧ್ಯಾನ ದಿವಸ ಮಾಡ್ತಿ ಅಂತಂದಾಗ ಹ್ಞೂನ್ರಿ ಅಪ್ಪ, ಬ್ರಹ್ಮಾನಂದ ಶಿವಯೋಗಿಗಳ ಧ್ಯಾನ ಮಾಡ್ತೇನ್ರಿ. ಅಟ್ಟ ಮಾಡಬೇಡ, ಅದ್ರ ಜೊತೆಗೆ ಪೂಜಾ ಮಾಡ್ಕೋಬೇಕು ದಿವಸ ಎದ್ದು ಕೂಡ್ಲೆ. ದೀಕ್ಷಾ ತಗೊಂಡಿಲ್ಲ, ಅನುಗ್ರಹ ತಗೊಂಡಿಲ್ಲ, ದಿವಸ ಪೂಜಾ ಮಾಡ್ಬೇಕಲ್ಲ ನೀನು ಅಂತಂದಾಗ ಆ ಹೆಣ್ಮಗಳು ಇಲ್ರಿಯಪ್ಪ, ನಾ ದೀಕ್ಷಾ ತಗೊಂಡಿಲ್ರಿಯಪ್ಪ ಅಂತಂದಾಗ, ಹಂಗ ಹೆಂಗ ಮಕ್ಕಳಾಗ್ತಾವ ತಂಗಿ, ಬಾ ದೀಕ್ಷಾ ಕೊಡ್ತಾನೆ ಬಾ ಅಂತ ತಿಳ್ಕೊಂಡು ಅವರ ಅಪ್ಪಗಳು ಕರೆದ ದೀಕ್ಷಾ ಕೊಟ್ಟು ಲಿಂಗ ಧಾರಣೆ ಮಾಡಿಸಿ ಒಂದು ಮಂತ್ರ ಒಂದು ಹಾಳ್ಯಾಗ ಬರೆದು ಕೈಯಾಗ ಕೊಟ್ರಂತ. ಇದನ್ನ ದಿವಸ ಅನ್ಬೇಕು ನೋಡು, ಇದನ್ನ ರಾತ್ರಿ ಹಗಲಿ ದಿವಸ ಅಣ್ಣು. ಆ ನಂತರ ಈ ಮಂತ್ರ ಭಯಪಟ್ಟಾದ ನಂತರ ಇದನ್ನ ನೋಡ್ಕೊಳ್ಳಾರ್ದ ನೀ ಹೇಳಾಕತ್ತಿದಿ ಅಂದ್ರ ಆಗ ಇದನ್ನ ಏನ್ ಮಾಡಂದ್ರ ಮುದ್ದಿ ಮಾಡಿ ಅದನ್ನ ತುಕುಡಿ ಮಾಡಿ ಪತ್ರಿ ಗಿಡದ ಬುಡಕ್ ಹೋಗಿ ಅದನ್ನ ಅದನ್ನ ಯಾರಿಗೆ ತೋರಿಸಬೇಡ, ಆ ಮಂತ್ರ ಯಾರಿಗೆ ತೋರಿಸಬೇಡ. ಮತ್ತ ನೀ ಏನು ಭಯಪಟ್ಟು ಮಾಡಿ ಅಂತಿರ್ತಿಲ್ಲ ಮಂತ್ರ, ಅದನ್ನ ಯಾರಿಗೂ ಹೇಳಬೇಡ, ಅದನ್ನ ಯಾರಿಗೂ ಹೇಳಬೇಡ, ನೀ ಅದನ್ನ ಧ್ಯಾನ ಮಾಡ್ಕೋ ಅಂತ ಇರಂತ ಅಪ್ಪಗಳು ಹೇಳಿದಾಗ ಅವತ್ತಿನಿಂದ ಅವ್ರು ಹೇಳಿರ್ತಕ್ಕಂಥ ಮಂತ್ರವನ್ನು ಪಠನ ಮಾಡಿದ್ರ ಎರಡು ವರ್ಷಕ್ಕೆ ಗಂಡು ಮಗನ ಹುಟ್ಟಿತಂತ ಆ ತಾಯಿ. ಎರಡು ವರ್ಷಕ್ಕ ಗಂಡು ಮಗನ ಹುಟ್ಟಿತಂತ. ಹೆಸರಿಡಾಕ ಅಪ್ಪ ಅವ್ರಿಗೆ ಬಂದೆಪ್ಪ, ಏನು ಹೆಸರಿಡ್ರು ಅಂದ ಕೂಡಲೇ, ಆ ನಮ್ಮ ಗುರುಗಳ ಆಶೀರ್ವಾದದಿಂದ ಹುಟ್ಟ್ಯಾರ ಅವರು, ನಮ್ಮ ಗುರುಗಳ ಆಶೀರ್ವಾದದಿಂದ, ಬ್ರಹ್ಮಾನಂದ ಶಿವಯೋಗಿಗಳ ಆಶೀರ್ವಾದದಿಂದ ಹುಟ್ಟ್ಯಾರ, ಅದಕ್ಕೆ ಅವ್ರಿಗೆ ಏನ್ ಹೆಸರಿಡ್ಬೇಕಂತಂದ್ರ ಗುರುರಾಜ್ ಅಂತ ಹೆಸರಿಡ್ತಾಯಿ ಅಂತ ತಿಳ್ಕೊಂಡು ಅಪ್ಪಗಳು ಹೇಳಿದ್ರಂತ. ಆ ರೀತಿಯೊಳಗ ಮಹಾನ್ ತಪಸ್ವಿಗಳು ಸಿದ್ದೇಶ್ವರ ಮಹಾಸ್ವಾಮಿಗಳು. ಅಂತಹ ಮಹಾನ್ ತಪಸ್ವಿಗಳ ಚರಿತ್ರೆಯನ್ನ ನೀವೆಲ್ಲ ಸ್ವಲ್ಪ ಭಾಗ ಕೇಳಿರ್ಬೋದು. ಆದ್ರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಅವ್ರ ಜೊತೆಗೆ ನೀವೆಲ್ಲ ಇದ್ದವರದಿರಿ, ಅವರ ಅನುಭವಗಳನ್ನು ಕಂಡವರದಿರಿ. ಆ ರೀತಿಯೊಳಗೆ ತಾವೆಲ್ಲ ಸಿದ್ದೇಶ್ವರ ಮಹಾಸ್ವಾಮಿಗಳ, ಬ್ರಹ್ಮಾನಂದ ಶಿವಯೋಗಿಗಳ ಒಂದು ಧ್ಯಾನವನ್ನು ಇವತ್ತೂ ನೀವು ಮಾಡ್ಬೇಕು. ನಾನು ಇಲ್ಲಿ ಒಳಗೆ ಬಂದು ನೋಡ್ತಿರ್ತೀನಿ, ಅಲ್ಲಿ ಒಳಗೆ ಎದುರುಗಡೆ ಕಣ್ಣು ಮುಚ್ಕೊಂಡು ತಾಯಂದಿರು ಎಷ್ಟು ಮಂದಿ ಕುಂತಿರ್ತಾರಂದ್ರೆ ಬಹಳ ಮಂದಿ ಧ್ಯಾನಕ್ಕೆ ಕೂತಿರ್ತಾರೆ ಒಳಗೆ. ಅದಕ್ಕೆ ಅದು ಧ್ಯಾನ ಮಂದಿರ ಟೈಪ್ ಅದ ನೋಡ್ರಿ. ಈ ಈ ಇದನ್ನು ಕಟ್ಟಬೇಕಾದ್ರೆ ಅಪ್ಪ ಅವ್ರು ಹೇಳಿದರು, ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಇದರ ಪ್ಲ್ಯಾನನ್ನು ಕೊಟ್ಟಿದ್ದಿಲ್ಲ ಅಂತ ಅವರು. ಅವರು ಕೊಡೋ ತಕ ಇವ್ರು ಬಿಡಲಿಲ್ಲ ಅಂತ ಅದನ್ನು ಅವ್ರು ಕೊಡೋ ತಕ ಇದು ಇವ್ರು ಬಿಡಲಿಲ್ಲ. ರಾಮಕೃಷ್ಣಾಶ್ರಮದ ಪದ್ಧತಿಯೊಳಗೆ ಯಾವ ರೀತಿ ಕಟ್ಟಬೇಕಲ್ಲ ಆ ರೀತಿ ಇದನ್ನು ಕಟ್ಟಿದರಂತ. ಅದ್ರ ಜೊತೆಗೇನಪ್ಪ ಅಂತಂದ್ರೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಈ ಭಾಗದ ಮಕ್ಕಳಿಗೂ ಉದ್ಧಾರ ಆಗಬೇಕು, ಈ ಭಾಗದ ಭಕ್ತರಿಗೂ ಉದ್ಧಾರ ಆಗ್ಬೇಕಂತಕ್ಕಂಥ ಕಳಕಳಿಯನ್ನು ಹೊಂದಿರತಕ್ಕಂಥವರು ನಮ್ಮ ಗುರುಸಿದ್ದೇಶ್ವರ ಗುರು ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರ ನಾಮಸ್ಮರಣೆ ತಾವು ಯಾವತ್ತೂ ಮಾಡ್ತಾ ಇರ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ತಿಳಿಸಿ ಎರಡು ಮಾತು.